S P Shivaraju accused number six and ಸೆವೆನ್ಗೆ advocate ಇದ್ದಾರೆ. Two nine ten fourteen
ಒಬ್ರು ಒಬ್ರು ಒಬ್ರು
police custody. ಇನ್ನುಳಿದವರಿಗೆ ಜುಡಿಷಿಯಲ್ ಕಸ್ಟಡಿ ಆಗಿದೆ. ಜೊತೆಗೆ ಏನೋ ವಾದ ಆಯ್ತು ಅಂದ್ರೆ ಕೋರ್ಟ್ನಲ್ಲಿ ರಿಮಾಂಡ್ ಅಪ್ಲಿಕೇಶನ್ ಅಕ್ಯೂಸ್ಗಳು ಕೊಟ್ಟಿರಲಿಲ್ಲ, ಎಲ್ಲ ಅಕ್ಯೂಸ್ಗಳು ಕೊಟ್ಟಿರಲಿಲ್ಲ. ಲಾಸ್ಟ್ ಟೈಮ್ ಕೊಟ್ಟಿರಲಿಲ್ಲ. ಅದು ವಾದ ವಿವಾದ ಎಲ್ಲ ಅಡ್ವೊಕೇಟ್ಗಳು ಇದು ಮಾಡಿದ್ವಿ. ಅಕ್ಯೂಸ್ ಆಗಲಿ ಅಕ್ಯೂಸ್ ಕೌನ್ಸಿಲ್ ಆಗಲಿ ರಿಮಾಂಡ್ ಅಪ್ಲಿಕೇಶನ್ ಕೊಟ್ಟಿರಲಿಲ್ಲ. ಈಗ ಬಂದು ಕೋರ್ಟಲ್ಲಿ ರಿಮಾಂಡ್ ಅಪ್ಲಿಕೇಶನ್ ಕೊಟ್ಟು ಪೊಲೀಸ್ ಕಸ್ಟಡಿ ಕೇಳಿದ್ರು. ಅದಕ್ಕೆ ವಾದ ವಿವಾದ ಆಗಿ ಕೊನೆಗೆ ಪೊಲೀಸ್ನವರು ಟೂ ನೈನ್ ಟೆನ್ ಫೋರ್ಟೀನ್ ಅವ್ರಿಗೆ ಎರಡು ದಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಫರ್ದರ್ ಇನ್ವೆಸ್ಟಿಗೇಷನ್ ಆಗಬೇಕು, ಮೊಬೈಲ್ ಎಲ್ಲ ಟ್ರೇಸ್ ಔಟ್ ಆಗಬೇಕು ಅಂತೇಳಿ.
ನಿಮ್ ಕ್ಲೈಂಟ್ಸ್ ಯಾರು ಸರ್? ನಿಮ್ clients six and seven ಹೆಸರು?
ನಮ್ಮ clients accused number six and seven Jagadish alias Jagga ಮತ್ತು ಅಕ್ಯೂಸ್ ನಂಬರ್ ಸೆವೆನ್ ಅನುಕುಮಾರ್, ಇವರೆಲ್ಲ ಜುಡಿಷಿಯಲ್ ಕಸ್ಟಡಿ ಆಗಿದೆ.
ಹ್ಮ್
ಕುಮಾರ್ ಅನ್ನೋರಿಗೆ ಈಗಾಗಲೇ ನಾನು ಅವ್ರಿಗೆ ಅವರ ತಂದೆ ಸತ್ತ ಅದಕ್ಕೆ ನಾನು ಪರ್ಮಿಷನ್ ಕೊಡಿಸಿದ್ದೆ. ಅವ್ರ ತಂದೆ ಪರ್ಮಿಷನ್ ಕೊಡಿಸಿ ಅವ್ರ ತಂದೆನ ಅವರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿ ಬರಬೇಕು ಅಂತಕ್ಕಂಥದ್ದು ಮುಂದೆ ಕೇಳಿದೆ, ಕೊಟ್ಟಿದ್ರು. ಇವತ್ತು ಯಥಾಸ್ಥಿತಿ ಪ್ರಕಾರ ಅಕ್ಯೂಸ್ಡ್ ನಂಬರ್ ಸಿಕ್ಸ್ ಮತ್ತೆ ಸೆವೆನ್ಗೆ ಜುಡಿಷಿಯಲ್ ಕಸ್ಟಡಿ ಆಗಿದೆ.
ಎಲ್ಲ
ಇದರಲ್ಲಿ ಟೂ ನೈನ್ ಟೆನ್ ಫೋರ್ಟೀನ್ ಮಾತ್ರ ಪಿ ಸಿ ಕಸ್ಟಡಿ, ಇನ್ನುಳಿದಂತೆಲ್ಲ
ಫೋರ್ಟೀನ್ ಎಲ್ಲ ಜುಡಿಷಿಯಲ್ ಕಸ್ಟಡಿ ಆಗಿದೆ.
ದರ್ಶನ್ ನೋಡಿದ್ರ? ದರ್ಶನ್ ನೋಡಿದ್ರ? ದರ್ಶನ್ Pavitra Gowda ನೋಡಿದ್ರ?
ಎಲ್ಲ ಎಲ್ಲ ನೋಡಿದ್ವಿ, ಆರಾಮಾಗಿದ್ರು. ಏನಂತ ಕಣ್ಣೀರ್ ಗಿಣ್ಣೀರ್ ಏನು ಬಂದಿರಲಿಲ್ಲ. ಆ ವಾದ ವಿವಾದ ನಮ್ಮ ಕೊಲೀಗ್ಸು ಅಡ್ವೊಕೇಟ್ ದಿವಾಕರ್ ಅವರು, ಅನಿಲ್ ಬಾಬು ಅವರು, ನಾವು ಶಿವರಾಜ್ ಅವರೆಲ್ಲ ವಾದ ವಿವಾದ ಮಾಡಿದ್ವಿ. ನಮ್ಮ ಅಕ್ಯೂಸ್ನ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. ಟೂ ನೈನ್ ಟೆನ್ ಫೋರ್ಟಿ ಒನ್ ಎರಡು ದಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದೀವಿ. ಸಾಯಂಕಾಲ ಐದು ಗಂಟೆಯಿಂದ ಇಪ್ಪತ್ತೆರಡನೇ ತಾರೀಕು ಐದು ಗಂಟೆ ಕೊಟ್ಟಿದ್ದಾರೆ. ಐದು ಐದು ಐದುವರೆಗೆ ಇಪ್ಪತ್ತೆರಡನೇ ತಾರೀಕು ಪ್ರೊಡ್ಯೂಸ್ ಮಾಡಬೇಕು ಮತ್ತು ಯಾವುದೇ ರೀತಿ ಇಲ್ಟ್ರೀಟ್ ಮಾಡಬಾರ್ದು. ಆಮೇಲೆ ಸಿ ಸಿ ಟಿವಿ ಫುಟೇಜ್ ಇಲ್ಲ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ C C T V footage ಆಗಬೇಕು. ಲಾಯರ್ ಸಮ್ಮುಖದಲ್ಲಿ ಇನ್ವೆಸ್ಟಿಗೇಷನ್ ಫರ್ದರ್ ಮಾಡಬೇಕು ಅಂತೇಳಿ ನಾವು ವಾದ ಮಾಡಿದ್ವಿ.
English English English.
court Court ಎರಡು ದಿನ ಕಟ್ಟಿದ್ದಾರೆ further police custody. I am Satya Shivaraj, advocate. Client accused number six and seven. What is the role?